ವಯಸ್ಸಾದಂತೆ ಸ್ಮರಣಶಕ್ತಿಯೂ ಮಸುಕಾಗಲು ಪ್ರಾರಂಭಿಸುತ್ತದೆ. ಆದರೆ ಸರಿಯಾದ ಜೀವನ ಶೈಲಿ ಅಭ್ಯಾಸ, ಕೆಲ ಚಟುವಟಿಕೆಗಳ ಮೂಲಕ ಮೆದುಳಿನ ಸಾಮರ್ಥ್ಯವನ್ನು ಉತ್ತಮವಾಗಿಸಬಹುದು. ಸರಿಯಾದ ನಿದ್ದೆ. ಮೆದುಳಿನ ಆರೋಗ್ಯ ಕಾಪಾಡಲು ಗುಣಮಟ್ಟದ ನಿದ್ದೆ ಬಲು ಮುಖ್ಯ. ಹೀಗಾಗಿ ನಿತ್ಯ ಏಳರಿಂದ ಎಂಟು ಗಂಟೆಗಳ ನಿದ್ರೆಯ ಗುರಿಯನ್ನು ಹೊಂದಿರಿ. ಯಾಕೆಂದರೆ ನಿದ್ದೆಯ ಸಮಯದಲ್ಲಿ ಮೆದುಳು ನರಕೋಶಗಳ ನಡುವಣ ಸಂಪರ್ಕವನ್ನು ಗಟ್ಟಿಗೊಳಿಸುತ್ತದೆ ಹಾಗೂ ಹಗಲಿನಲ್ಲಿ ಕಲಿತ ವಿಷಯಗಳನ್ನು ಕ್ರೋಢೀಕರಿಸುತ್ತದೆ. ವ್ಯಾಯಾಮ. ನಿಯಮಿತ ವ್ಯಾಯಾಮವು ಮೆದುಳಿಗೆ ಅಗತ್ಯ. ವ್ಯಾಯಾಮ ಮೆದುಳಿಗೆ ಉತ್ತಮ ರಕ್ತದ ಹರಿವನ್ನು ಸುಗಮಗೊಳಿಸುತ್ತದೆ. ಹೀಗಾಗಿ ದೈಹಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಿರಿ. ಮಾನಸಿಕ ಸಕ್ರಿಯತೆ. ಮೆದುಳನ್ನು ಸಕ್ರಿಯವಾಗಿಡಿ. ಒಗಟು ಬಿಡಿಸುವುದು, ಪದಬಂಧ ರಚಿಸುವುದು, ಹೊಸ ಕೌಶಲ್ಯಗಳನ್ನು ಕಲಿಯುವುದು, ಹೊಸ ಭಾಷೆಯ ಕಲಿಕೆ, ಓದು ಇಂತಹ ಚಟುವಟಿಕೆಗಳು ಮೆದುಳಿಗೆ ಬಲು ಉತ್ತಮವಾಗಿದೆ. ಧ್ಯಾನ. ಧ್ಯಾನ ಬ್ರೈನ್ನ ಆರೋಗ್ಯ ಉತ್ತಮವಾಗಿಸಲು ಸಹಾಯಕ. ಅರಿವಿನ ಕುಸಿತದ ಅಪಾಯ ತಗ್ಗಿಸಲು ಇದು ಸಹಾಯಕವಾಗಿದ್ದು, ಅಲ್ಝೈಮರ್ ಮತ್ತು ಪಾರ್ಕಿನ್ಸನ್ಗಳನ್ನು ತಡೆಯುವುದಕ್ಕೂ ನೆರವಾಗುತ್ತದೆ. ಸ್ಮರಣ ಶಕ್ತಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಒತ್ತಡ ನಿರ್ವಹಣೆ. ಒತ್ತಡ ಮತ್ತು ಖಿನ್ನತೆ ಮೆದುಳಿನ ಕೋಶಗಳ ಸಾವು, ಸ್ಮರಣ ಶಕ್ತಿಯ ನಷ್ಟಕ್ಕೆ ಕಾರಣವಾಗಬಹುದು. ಹೀಗಾಗಿ ಬ್ರೈನ್ನ ಆರೋಗ್ಯ ಕಾಪಾಡಲು ಒತ್ತಡ ನಿರ್ವಹಣೆಯೂ ಬಲು ಮುಖ್ಯ. ಇದಕ್ಕಾಗಿ ಯೋಗ, ಧ್ಯಾನದ ಜೊತೆಗೆ ಕುಟುಂಬದವರೊಂದಿಗೆ ಗುಣಮಟ್ಟದ ಸಮಯ ಕಳೆಯಿರಿ. ಫ್ರೆಂಡ್ಸ್ ಅನ್ನ ಭೇಟಿಯಾಗಿ ಸಾಮಾಜಿಕವಾಗಿ ಹೆಚ್ಚು ಬೆರೆಯಿರಿ. ಪೋಷಕಾಂಶ. ಪೋಷಕಾಂಶ ಭರಿತ ಆಹಾರ ಸ್ಮರಣ ಶಕ್ತಿಗೆ ಉತ್ತಮವಾದ ಆಂಟಿ ಆಕ್ಸಿಡೆಂಟ್ ಸಮೃದ್ಧ ಹಣ್ಣು, ಹಸಿರೆಲೆ ತರಕಾರಿಗಳು, ಧಾನ್ಯಗಳಿಗೆ ಆದ್ಯತೆ ನೀಡಿರಿ. ಪ್ರೋಟೀನ್ ಮೂಲಗಳಲ್ಲಿ ಮೀನುಗಳಂತಹ ಕಡಿಮೆ ಕೊಬ್ಬಿನಂಶವಿರುವ ಆಹಾರಗಳನ್ನು ಸೇರಿಸಬಹುದು. ಚೆನ್ನಾಗಿ ನೀರು ಕುಡಿಯಿರಿ. ಮೆದುಳಿನ ಆರೋಗ್ಯ ಉತ್ತಮವಾಗಿರಲು ಸರಿಯಾದ ಪ್ರಮಾಣದಲ್ಲಿ ನೀರು ಸೇವಿಸುವುದು ಕೂಡ ಉತ್ತಮ. ಇದಕ್ಕಾಗಿ ಪ್ರತಿದಿನ ಕನಿಷ್ಠ ಎಂಟು ಗ್ಲಾಸ್ ನೀರು ಕುಡಿಯಲು ಆದ್ಯತೆ ನೀಡಿರಿ. ನಿಮ್ಮ ಮೆದುಳನ್ನು ರಕ್ಷಿಸಿ. ಮದ್ಯಪಾನ, ತಂಬಾಕು ಸೇವನೆಯಂತಹ ದುಶ್ಚಟಗಳನ್ನು ತ್ಯಜಿಸಿ. ಇವೆಲ್ಲ ಮೆದುಳಿನ ಆರೋಗ್ಯವನ್ನು ಇನ್ನಷ್ಟು ಹದಗೆಡಿಸಬಹುದು. ನಿಯಮಿತ ತಪಾಸಣೆಗಳು ರಕ್ತದೊತ್ತಡ, ಕೊಲೆಸ್ಟ್ರಾಲ್, ಮೆದುಳಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಇತರ ಅಂಶಗಳನ್ನು ಮೇಲ್ವಿಚಾರಣೆ ಮಾಡಲು ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ. ಇದಕ್ಕೆ ನಿಮ್ಮ ಕುಟುಂಬ ವೈದ್ಯರ ಮಾರ್ಗದರ್ಶನವನ್ನು ಪಡೆಯಿರಿ. ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.